Hello, ನಮಸ್ಕಾರ. ನಾ ನಿಮ್ಮ ಪ್ರೀತಿಯ VJ ANJALI. ಈ ವೆದರ್ ನೋಡಿದ್ರೆ ಗೊತ್ತಾಗುತ್ತಲ್ವಾ, ನನ್ನ ಸೌಂಡಿಗೂ ಈ ವೆದರಿಗೂ ಒಳ್ಳೆ ಒಂದು ಕಾಂಬಿನೇಷನ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಈ ವೆದರ್ ಇರೋದ್ರಿಂದ ನನಗೆ ಕೋಲ್ಡ್ ಆಗ್ಬಿಟ್ಟಿದೆ. ಆದ್ರೂ ಕೂಡ ಈ ವಿಡಿಯೋ ನಿಮ್ಗೋಸ್ಕರ ಮಾಡ್ಬೇಕು ಅಂತ ತುಂಬಾ ಆಸೆಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಾನ್ ನಿಮ್ಗೆ ಒಂದು ಹಣ್ಣಿನ ಬಗ್ಗೆ ಹೇಳ್ತೀನಿ. ಇದು ನೋಡ್ದಾಗ್ಲೇ ಗೊತ್ತಾಗಿರುತ್ತೆ ಏನೋ ಕಾಡಲ್ಲಿ ನಿಂತ್ಕೊಂಡು ಏನೋ ಮಾಡ್ತಿದ್ದಾಳೆ ಅಂತ. ಇವತ್ತು ನಾನು ನಿಮಗೊಂದು ಹಣ್ಣಿನ ಬಗ್ಗೆ ಹೇಳ್ತೀನಿ. ಈ ಹಣ್ಣು ಕೆಲವೊಬ್ರ ಮನೇಲಿ ಇರುತ್ತೆ, ಕೆಲವೊಬ್ರಿಗೆ ಇದ್ರ ಬಗ್ಗೆನೂ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೂ ಕೂಡ ನನಗೆ ಗೊತ್ತಿರೋಷ್ಟು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ. ಈ ಹಣ್ಣು ತುಂಬಾ ರೋಗಗಳಿಗೆ ಮದ್ದು ಕೂಡ. ನಾವು ಕೆಲವೊಬ್ರು ಚಿಕ್ಕದ್ರಿಂದ ಈ ಹಣ್ಣನ್ನ ತಿಂತಾ ಇರ್ತೀವಿ, ಆದ್ರೆ ಇದ್ರ ಉಪಯೋಗಗಳೇನು ಅಥವಾ ಇದರಿಂದ ನಮಗೆ ಏನಾಗುತ್ತೆ ಏನು ಗೊತ್ತಿರೋದಿಲ್ಲ. ಫಸ್ಟ್ ಟೇಸ್ಟ್ ಮಾಡ್ಬೇಕು, ಆಮೇಲೆನೆ ನಿಮಗೆ ವಿಡಿಯೋ ಮಾಡಿ ಹೇಳ್ಬೇಕು ಅಂತ. ಸೊ ಈ ವಿಡಿಯೋ ನಿಮ್ಗಾಗಿ. ಹಾಗಾದ್ರೆ ಆ ಹಣ್ಣು ಯಾವುದು, ಈ ಹಣ್ಣಿಗೆ ಇಂಥ ಹೆಸರು ಬರ್ಲಿಕ್ಕೆ ಕಾರಣ ಏನು, ಇದ್ರ ಹಿನ್ನೆಲೆ ಏನು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಕೊನೆ ತನಕ ನೋಡ್ಬೇಕಾಯ್ತಾ. ನೋಡ್ಕೊ ಬಂದ್ರಲ್ಲ, ಇದೇ ಹಣ್ಣು ನಾ ನಿಮ್ಗೆ ಇವತ್ತು ಹೇಳಕ್ ಹೋಗ್ತಿರೋದು. ಈ ಹಣ್ಣಿನ ಹೆಸರೇ ಪ್ಯಾಷನ್ ಫ್ರೂಟ್. ಇದನ್ನ ಕೃಷ್ಣ ಫಲ ಅಂತಾನೂ ಕೂಡ ಕರೀತಾರೆ. ಅದಲ್ಲದೆ ಇದಕ್ಕೆ ನಿಮ್ಮ ನಿಮ್ಮ ಭಾಷೆಗಳಲ್ಲಿ, ಈಗ ತಮಿಳಲ್ಲಿರ್ಬೋದು, ತೆಲುಗಲ್ಲಿರ್ಬೋದು, ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಹಾಗಾದ್ರೆ ಅದು ಏನು ಅನ್ನೋದನ್ನ ಕಮೆಂಟ್ ಮಾಡಿ ಆಯ್ತಾ. ಅದ್ರ ಜೊತೆಗೇನೆ ಈ ಹಣ್ಣು ಇದರಲ್ಲಿ ತಳಿಗಳು ಮೂರ್ ಪ್ರಕಾರ ಇರುತ್ತೆ. ಅದಲ್ಲದೆ ಬೇರೆ ತಳಿಗಳಿದೆ ಇದೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಇದರಲ್ಲಿ ಕೆಂಪು, ಹಳದಿ ಮತ್ತೆ ನೇರ್ಲೆ ಬಣ್ಣದ್ದು ಇರುತ್ತೆ. ಇಲ್ಲಿ ಕೆಂಪು ತಳಿ, ಇದು ನಮ್ಮ ಅಣ್ಣ ತಗೊಂಬಂದ್ ನಟ್ಟಿರೋದು. ಇದನ್ನ ಈ ಸಲ ನೋಡಿದ್ರೆ ಆಕ್ಚುಲಿ ಶಾಕ್ ಆಯ್ತು. ನಾನು ಇಷ್ಟು ದಿನ ಇದು ಎಲ್ಲೋ ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ಈ ಸಲ ಫುಲ್ ಹಣ್ಣು ಬಿಟ್ಟಿದೆ. ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ನೋಡಿ, ಫುಲ್ ರೆಡ್ ಆಗಿದೆ. ರೆಡ್ ಆಗಿದೆ ಅಂದ್ರೆ ಹಣ್ಣಾಗಿದೆ ಅಂತ ಅರ್ಥ. ಇಲ್ಲಿ ನೋಡಿ, ಇದು ಕಾಯಿದೆ ನೋಡಿ, ಇದು ಚಿಕ್ಕ ಚಿಕ್ಕ ಕಾಯಿ ಬಿಟ್ಟಿದೆ. ಇದು ಕಾಯಿ ಇದ್ದಾಗ ಗ್ರೀನೇ ಇರುತ್ತೆ, ಅದಾದ ಹಣ್ಣಾದ್ಮೇಲೆ ರೆಡ್ಡಿಶಿಗೆ ಕನ್ವರ್ಟ್ ಆಗುತ್ತೆ. ಕೆಲವೊಂದು ಸ್ವಲ್ಪ ಹುಳಿ ಜಾಸ್ತಿ ಇದ್ರೂ ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ ಮಾತ್ರ ಅದು. ಇದು ರೋಗಕ್ಕೆ ಮದ್ದು ಅಂತ ನಾನು ಹೇಳಿದ್ನಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಉಪಯೋಗ. ಇದ್ರಲ್ಲಿ ಅಯನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಮತ್ತೆ ವಿಟಮಿನ್ ಬಿ ಸಿಕ್ಸ್ ಮತ್ತೆ ಬಿ ತ್ರೀನು ಕೂಡ ಹೆಚ್ಚಾಗಿರೋದ್ರಿಂದ ರೋಗ ಆರೋಗ್ಯಕರವಾಗಿರ್ಬೇಕು ಅಂದ್ರೆ ದಿನ ಒಂದೊಂದು ತಿಂದಿಲ್ಲ ಆದ್ರೂ ಪರವಾಗಿಲ್ಲ, ವಾರಕ್ಕೆ ಎರಡೆರಡಾರು ತಿನ್ನಿ. ಮನೆಯಲ್ಲಿದ್ದಾಗ ಅದನ್ನ ವೇಸ್ಟ್ ಮಾಡಕ್ಕಂತೂ ಹೋಗ್ಲೇಬೇಡಿ. ಈ ಹಣ್ಣು ಥೈರಾಯ್ಡ್ ಪ್ರಾಬ್ಲಮ್ ಎಲ್ಲ ಇರೋರಿಗೆ ಈ ಹಣ್ಣನ್ನ ತಿನ್ನಕೊಡಿ, ತುಂಬಾ ಒಳ್ಳೇದು. ಅದಲ್ಲದೆ ಈ ಹೂವಲ್ಲೂ ಕೂಡ ಇದರಲ್ಲಿ ಸ್ಪೆಷಾಲಿಟಿ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಇದು ಐದು ಗಾಯಗಳ ಹೂವು ಅಂತ ಕರೀತಾರೆ. ಅದು ಯಾಕಪ್ಪ ಅಂತ ಹೇಳಿದ್ರೆ ಈ ಹೂವಲ್ಲಿ ಒಂದು ಸ್ಪೆಷಾಲಿಟಿ ಇದೆ ನೋಡಿ. ಇದು ಆಕ್ಚುಲಿ ಬ್ರಿಟನ್ ಹಿಸ್ಟ್ರಿ ಎಲ್ಲ ಹೊಂದಿದೆ, ಇದು ಅಮೆರಿಕ ಹಿಸ್ಟ್ರಿ, ಬ್ರಿಟನ್ ಹಿಸ್ಟ್ರಿ ಎಲ್ಲ ಹೊಂದಿದೆ. ಇದನ್ನ ಸಾವಿರದ ಐನೂರ ಐವತ್ ಮೂರಲ್ಲಿ ಸ್ಪ್ಯಾನಿಷ್ ಮತ್ತು ಪೋರ್ಚುಗೀಸ್ ವಸಾಹತುದಾರರು ಯುರೋಪ್ಗೆ ಈ ಹಣ್ಣನ್ನ ತಗೊಂಡು ಹೋಗ್ತಾರೆ. ಅಲ್ಲಿಂದ ಈ ಹಣ್ಣು ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಅದರ ಜೊತೆಗೇನೆ ಈ ಹಣ್ಣಿನ ಇತಿಹಾಸವನ್ನ ನೋಡ್ತಾ ಹೋದ್ರೆ ನಾವು ಈ ಹಣ್ಣನ್ನ ನಾವೀಗ ಜೀಸಸ್ ಕ್ರೈಸ್ಟ್ ರಿಲೇಟೆಡ್ ಆಗಿ ಕೂಡ ಈ ಹಣ್ಣನ್ನ ನಾವು ಹೇಳ್ಬೋದು. ಅಂದ್ರೆ ಕೆಲವೊಂದು ದಾಖಲೆಗಳ ಮೂಲಕ ಕೂಡ ಹೇಳಲಾಗುತ್ತೆ. ಸ್ಥಳೀಯ ನಿವಾಸಿಗಳು ಕ್ರಿಶ್ಚಿಯನ್ ಧರ್ಮಕ್ಕೆ ಪರಿವರ್ತಿಸಲು ಶೈಕ್ಷಣಿಕ ಸಹಾಯವಾಗಿ ಕೂಡ ಬ್ರೆಜಿಲ್ನಲ್ಲಿ ಮಿಷನರಿಗಳು ಜಾಸ್ತಿ ಇರ್ತಾರೆ. ಆ ಟೈಮಲ್ಲಿ ಈ ಹಣ್ಣಿಗೆ ಐದು ಗಾಯಗಳ ಹೂವು ಅಥವಾ ಇದನ್ನ ಕ್ರಿಸ್ತ ಮತ್ತು ಅವರ ಪುನರುತ್ಥಾನವನ್ನ ಹೇಳುವಂತಹ ಒಂದು ಸಸ್ಯ ಇದು. ಆದ್ರಿಂದ ಈ ಹೂವು ಈ ಪ್ರಕಾರವಾಗಿದೆ ಅನ್ನೋದನ್ನ ಕೂಡ ಅಲ್ಲಿಗ ಹೇಳಲಾಗ್ತಾ ಇತ್ತು. ಇಂಥ ಒಂದು ತುಂಬಾ ಹಳೆ ಇತಿಹಾಸವನ್ನ ಕೂಡ ಹೊಂದಿದೆ ಈ ಹಣ್ಣು. ಯಾವುದೇ ಒಂದು ಹಣ್ಣು ಇರ್ಬೋದು, ಯಾವುದೇ ಒಂದು ವಸ್ತುವನ್ನ ಮೂಲವನ್ನ ನಾವು ನೋಡ್ತಾ ಹೋದ್ರೆ ಅದಕ್ಕೆ ಅದರದೇ ಆದಂತ ಒಂದು ಇತಿಹಾಸವನ್ನ ನಾವು ನೋಡ್ತಾ ಹೋಗ್ಬೋದು. ಮತ್ತೆ ಇದನ್ನ ಕಾಡು ಬಿಸಿಲಿರಲ್ಲಿ ಜಾಸ್ತಿ ಬೆಳೀತಾರೆ. ಇದನ್ನ ನಡ್ಬೇಕು ಅಂದ್ರೆ ಇದಕ್ಕೆ ಬೀಜ ಏನಿರೋದಿಲ್ಲ, ಒಂದು ಬಳ್ಳಿ ತುಂಡನ್ನ ತಗೊಂಡೋಗಿ ನಟ್ರೆ ಸಾಕು. ಇಲ್ಲಿ ನೋಡಿ, ಇದ್ರ ಬುಡ ನೋಡಿದ್ರೆ ಗೊತ್ತಾಗುತ್ತೆ, ಈ ತೊಂಡೆಕಾಯಿ ಬಳ್ಳಿ ಎಲ್ಲ ಇದೆಯಲ್ಲ ಆ ತರನೇ ಇದೆ ನೋಡಿ. ನಮ್ಮಮ್ಮ ಇದನ್ನ ಐಡಿಯಾ ಮಾಡಿ ಮಾವಿನ ಮರದ ಮೇಲೆ ಹಚ್ಚಿದ್ದಾರೆ. ಆದ್ರಿಂದ ಮಾವಿನ ಮರದ ನೋಡಿ ಫುಲ್ ಹಬ್ಕೊಂಡ್ಬಿಟ್ಟಿದೆ, ಒಳ್ಳೆ ಚಪ್ರ ಹಾಕಿರೋ ತರ. ಸೊ ನೀಟಾಗಿ ಕಾಣುತ್ತೆ. ಬೇಸಿಗೆಲಾದ್ರೆ ಒಳ್ಳೆ ಚಂದ, ಕೆಳಗಡೆ ಚೇರ್ ಹಾಕೊಂಡ್ ಕೂರ್ಬೋದು. ಆದ್ರೆ ಮಲೆನಾಡಲ್ಲಿ ಮಳೆ ಜಾಸ್ತಿ, ಮಳೆಗಾಲದಲ್ಲಿ ಮರದ ಕೆಳಗಡೆ ಹೋಗೋದಂದ್ರೆ ಭಯ ಆಗುತ್ತೆ. ಆದ್ರೂ ಪರವಾಗಿಲ್ಲ, ನಿಮಗೆ ವಿಡಿಯೋ ಮಾಡ್ಬೇಕು ಅಂತಾನೆ ಹರಸಾಹಸ ಮಾಡ್ತಾ ಇದ್ದೀನಿ ನಾನು. ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಅಂದ್ಮೇಲೆ ಟೇಸ್ಟ್ ಮಾಡ್ಬೇಕು. ಸೊ ನಾನೀಗ ಇದನ್ನ ಟೇಸ್ಟ್ ಮಾಡ್ತೀನಿ, ಟೇಸ್ಟ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ, ಇದಕ್ಕೆ ಸಕ್ಕರೆ ಕೂಡ ಹಾಕೊಂಡು ತಿನ್ಬೋದು. ಆಕ್ಚುಲಿ ಇದಕ್ಕೆ ಸಕ್ಕರೆ ಬೇಡ, ಅಷ್ಟು ಸ್ವೀಟ್ ಆಗಿದೆ. ಸ್ವೀಟು ಆ ಹುಳಿ ಫ್ಲೇವರ್ ಇದೆಯಲ್ಲ, ಹ್ಮ್ ಸಕ್ಕತ್ತಾಗಿರುತ್ತೆ. ಬಟ್ ನಾನು ಸಕ್ಕರೆನೂ ಹಾಕೊಂತೀನಿ ಒಂಚೂರು. ಮಳೆ ಬರ್ತಾ ಇದೆ, ಫಸ್ಟೇ ಕೋಲ್ಡ್ ಆಗಿದೆ. ನಮ್ಮಮ್ಮ ಬಂದು ಕರೆದು ಬೈಯ ಬೈಯೋದ್ಕಿಂತ ಮುಂಚೆ ನಾನು ಮನೆ ಸೇರ್ಕೊಬೇಕು. ಸೊ ಬೇಗ ಬೇಗ ನಾವು ಟ್ರೈ ಮಾಡಿ ನೋಡೋಣ. ಹ್ಮ್ ನೀವು ಸಕ್ಕರೆ ಹಾಕಿದ್ರೆ ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗುತ್ತೆ. ಕೆಲವರು ಸ್ವೀಟ್ ಅಂದ್ರೆ ತುಂಬಾ ಇಷ್ಟ ಇರುತ್ತಲ್ಲ, ನೀವು ಇನ್ನೊಂಚೂರು ಸಕ್ಕರೆ ಹಾಕೊಂಡು ತಿನ್ನಿ. ಆದ್ರೆ ಸಕ್ಕರೆ ಬೇಡವೇ ಬೇಡ, ಅಷ್ಟು ಟೇಸ್ಟ್ ಸ್ವೀಟ್ ಆಗಿದೆ. ಮಳೆಗಾಲದಲ್ಲೂ ಇಂಥ ಮಳೆಗಾಲದಲ್ಲೂ ಇದಿಷ್ಟು ಸ್ವೀಟ್ ಆಗಿದೆ ಅಂದ್ರೆ ಇದ್ರ ಲೇಯರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ ಎಷ್ಟು ಲೇಯರ್ ಇದೆ. ಇಲ್ಲೊಂದು ಗಾರ್ಡ್ ತರ ಇದೆ, ಇದೊಳ್ಳೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇದ್ದಂಗಿದೆ. ಆದ್ರಿಂದ ಇದ್ರ ಒಳಗಡೆ ನೀರೇ ಹೋಗೋದಿಲ್ಲ ಇದು. ಇದು ಮತ್ತೆ ಇನ್ನೊಂದು ಸ್ಪೆಷಲ್ ಅಂತ ಹೇಳಿದ್ರೆ ನೋಡಿ, ಸಾಧಾರಣ ಹಣ್ಣುಗಳು ಹಣ್ಣಾದ ತಕ್ಷಣ ಏನಾಗುತ್ತೆ, ತೊಟ್ಟಿಂದ ಬಿಚ್ಕೊಂಡ್ಬಿಡುತ್ತೆ. ಆದ್ರೆ ಇಲ್ಲ, ಆ ತರ ಇಲ್ಲ. ಇಲ್ಲಿ ನೋಡಿ ನೀವು, ನೋಡಿ, ಅದು ಫುಲ್ ಒಣಗ್ ಹೋದ್ರೂ ಕೂಡ ಅದ್ರಲ್ಲೇ ಒಣಗೋಗಿರುತ್ತೆ, ಆದ್ರೆ ಕೆಳಗಡೆ ಬಿದ್ದೋಗೋದಿಲ್ಲ, ಅಷ್ಟು ಗಟ್ಟಿ ಇರುತ್ತೆ ಹಣ್ಣು. ಅದ್ರ ಜೊತೆಗೆ ಅದು ಹಣ್ಣು ಆಗ್ತಿದ್ದಂಗೂ ಟೇಸ್ಟ್ ಜಾಸ್ತಿ. ಹಣ್ಣು ಹಣ್ಣು ಮತ್ತೆ ಮತ್ತೆ ಹಣ್ಣು, ಅದು ಅದು ಕೆಲವರು ಹೇಳ್ತಾರೆ ಹಣ್ಣು ಜಾಸ್ತಿ ಆದ್ರೆ ಕೊಳ್ತು ಹೋಗುತ್ತೆ, ಹುಳ ಬರುತ್ತೆ ಅಂತ, ಬಟ್ ಇದು ಆ ಥರ ಇಲ್ಲ ಆಯ್ತಾ. ಸೊ ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಅದ್ರಲ್ಲೂ ಕೂಡ ಇದನ್ನ ನೀವು ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿ ನೋಡಿ, ಅಥವಾ ನಿಮ್ ಮನೇಲಿರೋರ್ನ ಹಿರಿಯರ್ನ ಕೇಳಿ ನೋಡಿ, ಅವ್ರಿಗೆ ಆಕ್ಚುಲಿ ಗೊತ್ತಿರುತ್ತೆ ಈ ಹಣ್ಣು ಬಗ್ಗೆ. ಸಾಧಾರಣ ಹಳ್ಳಿಗಳಲ್ಲೆಲ್ಲ ಸಾಧಾರಣ ಮನೆ ಮುದ್ದೆ ಮನೆ ಮುಂದೆ ತೋಟದಲ್ಲಿ ಎಲ್ಲಾದ್ರೂ ಹಾಕಿರ್ತಾರೆ, ಬಟ್ ಅದ್ ಯಾರು ತಿನ್ನೋದಿಲ್ಲ. ಕೆಲವೊಂದ್ ಕಡೆ ಇದ್ರ ತಿನ್ನೋದು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇಂಥ ಹಣ್ಣೇನಾದ್ರೂ ಇದ್ರೆ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಪ್ಯಾಷನ್ ಫ್ರೂಟ್ ಹಣ್ಣಿದು. ಈ ಹಣ್ಣನ್ನ ನೀವು ಮನೇಲಿದ್ರೆ ಖಂಡಿತವಾಗ್ಲೂ ತಿನ್ನಿ. ನಿಮ್ ಮನೇಲಿರುವಂತವರಿಗೂ ಕೂಡ ಕೊಡಿ, ಅವರಿಗೂ ಕೂಡ ತುಂಬಾ ಒಳ್ಳೇದು. ಥೈರಾಯ್ಡ್ ಇರೋರಿಗೆ ತುಂಬಾ ಒಳ್ಳೆ ಒಂದು ಮೆಡಿಸಿನ್ ಅಂತಾನೆ ಹೇಳ್ಬೋದು. ಮತ್ತೆ ಇದ್ರಲ್ಲಿ ಐರನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಆದ್ರಿಂದ ಮಿಸ್ ಮಾಡದೆ ಈ ಹಣ್ಣೇನಾದ್ರು ಇದ್ರೆ ನಿಮ್ ಮನೇಲಿ ಇರೋ ಹಣ್ಣು ಯಾವ ಕಲರ್ದು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದೇ ರೀತಿಯಾಗಿ ದಿನಕ್ಕೊಂದು ಹೊಸ ಹೊಸ ವಿಡಿಯೋಗಳನ್ನ ಹಾಕೊಳ್ತಾ ಇನ್ಫಾರ್ಮೇಶನ್ ಜೊತೆಗೆ ನಿಮ್ ಜೊತೆ ಮಾತಾಡ್ಲಿಕ್ಕೆ ನಾನ್ ಬರ್ತೀನಿ. ಅಷ್ಟೇ ತನಕ VJ ANJALI YouTube channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟು ಯಾವಾಗ್ಲೂ ಹೀಗೆ ಇರಲಿ.